ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ inspired minute YouTube channel. ನಾನು ನಿಮ್ಮ ರುದ್ರೇಶ್ PV. CPL ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಅರ್ಪಿಸುವ CPLನ ತಂಡದ ಜೊತೆ ಒಂದಷ್ಟು ವಿಷಯಗಳನ್ನು ವಿನಿಮಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ನಮಸ್ಕಾರ.
ನಮಸ್ಕಾರ.
ತಂಡದ ಹೆಸರು sir?
ಚಳ್ಳಕೆರೆ ಸೂಪರ್ ಕಿಂಗ್ಸ್.
Super sir. ಚಳ್ಳಕೆರೆ ಸೂಪರ್ ಕಿಂಗ್ಸ್ ಬಗ್ಗೆ ಒಂದೆರಡು ಮಾತುಗಳು ಹೇಳೋದ್ರೆ ಏನು ಹೇಳ್ತೀರಾ ಸರ್?
ಚಳ್ಳಕೆರೆ ಸೂಪರ್ ಕಿಂಗ್ಸ್ ತಂಡದ ಫ್ರಾಂಚೈಸ್ ಮಾಲೀಕರು ನಮ್ಮ ವಿಜಯಣ್ಣ ಅವರು. ಕೆಲವೊಂದು ತಂಡಗಳಾಗೆ ಅವ್ರ ಬಗ್ಗೆ ಇಂಟ್ರಡಕ್ಷನ್ ಕೂಡ ಅವಶ್ಯಕತೆ ಇರಲ್ಲ. ಯಾಕೆಂದ್ರೆ ಆ ತಂಡ ನಡೆದು ಬಂದಂಥ ಸಕ್ಸಸ್ ಆ ತಂಡದ ಇಂಟ್ರಡಕ್ಷನ್ ಕೊಡ್ತಾ ಹೋಗುತ್ತೆ. ಅವರ ಪರಿಶ್ರಮ ಎಷ್ಟಿದೆ ಅನ್ನೋಕ್ಕೆ ಈ ಕಳೆದ 2 ಸೀಸನ್ ಕಾರಣ. ಫಸ್ಟ್ ಸೀಸನ್ ಅಲ್ಲಿ ಅವರು ವಿನ್ನರ್ಸ್ ಆಗಿ ಹೊರಹೊಮ್ಮಿದ್ರು. ಎರಡನೇ ಸೀಸನ್ ಅಲ್ಲಿ ಸ್ವಲ್ಪದ್ರಲ್ಲಿ ರನ್ನರ್ಸ್ ಆಗಿ ಉಳ್ಕೊಬೇಕಾಯ್ತು. ಬಟ್ ಈ ಎರಡೂ ಸೀಸನ್ ಅಲ್ಲಿ ಅವರು ಹೊರ ಹಾಕಿದಂತ ಪ್ಲೇಯರ್ಗಳಿದಾರಲ್ಲ, ಇವತ್ತು ಚಳ್ಳಕೆರೆಯಲ್ಲಿ ಐಕಾನ್.
ಸೂಪರ್.
ಅವರು ಯಾವುದೇ ಐಕಾನ್ ಪ್ಲೇಯರ್ನ ತಗೊಳಕ್ಕೆ ಇಲ್ಲಿವರೆಗೂ ಟ್ರೈ ಮಾಡಿಲ್ಲ. ತಗೊಂಡಂತ ಪ್ಲೇಯರ್ಗಳನ್ನ ಐಕಾನ್ ಮಾಡಿದ್ದಾರೆ. ಅವ್ರಿಗೆ ಒಂದು ಹೆಸರು ಕೊಟ್ಟಿದ್ದಾರೆ. ಚಳ್ಳಕೆರೆಯಲ್ಲಿ ಮುಂದೆ ಆಡ್ಕೊಂಡು ಹೋಗುವಂಥ ಭವಿಷ್ಯ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಓನರ್ ಆಗಿರ್ತ ವಿಜಯ್ ಅಣ್ಣವ್ರಿಗೆ ಮತ್ತೆ ಕೋ ಓನರ್ ಆಗಿರ್ತಕ್ಕಂಥ ಮುರಳಿ ಅಣ್ಣವ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಸೂಪರ್.
ಚಳ್ಳಕೆರೆ ಸೂಪರ್ ಕಿಂಗ್ಸ್ ಇದು ಮೂರನೇ ಸೀಸನ್. ನಾನು ಈ ತಂಡಕ್ಕೆ ಪ್ರತಿನಿಧಿಸ್ತಿರೋದು ಮೊದಲನೇ ಸೀಸನ್. ನಾವೆಲ್ಲ ಅನ್ಕೊಂಡಿರ್ತೀವಿ, ನಾವು ನಮ್ಮ ಟೀಮ್ಗೆ ಹೋಗ್ಬೇಕಿತ್ತು, ಆ ಟೀಮ್ಗೆ ಹೋಗ್ಬೇಕಿತ್ತು, ಈ ಟೀಮ್ಗೆ ಹೋಗ್ಬೇಕಿತ್ತು ಅಂತ. ಬಟ್ ಫಸ್ಟ್ ಟೈಮ್ ಅನಿಸ್ತಾ ಇದೆ, ಈ ಟೀಮ್ಗೆ ಬಂದ್ಮೇಲೆ ನಾವೇನು ಅನ್ಕೊಂಡಿರ್ತೀವಲ್ಲ ಅದಕ್ಕಿನ್ನೂ ದೇವ್ರು ನಮ್ಗೊಂದು ತಂದು ಹಾಕ್ತಾನಲ್ಲ, ಅದೇ ಮುಖ್ಯ ಅಂತ. ಈ ಟೀಮ್ ಬಂದ್ಮೇಲೆ ನನಗೆ ಅದೊಂದು ಖುಷಿ ಇದೆ. ನಾವು ಅನ್ಕೊಂಡಿದ್ದಕ್ಕಿಂತ ತುಂಬಾ ಖುಷಿಯಾಗಿ ನಾವು ಈ ಟೀಮಲ್ಲಿ ಇದೀವಿ. ಈ ಟೀಮ್ನ ಕ್ಯಾಪ್ಟನ್ ಆಗಿ ನಮ್ಮ ನಿಂಗರಾಜ್ ಇದ್ದಾರೆ. ಅವ್ರ ಬಗ್ಗೆ ಇಂಟ್ರಡಕ್ಷನ್ ಕೊಡೋ ಅವಶ್ಯಕತೆ ಏನಿಲ್ಲ. ಈ ಟೀಮ್ಗೆ ಐಕಾನ್ ಪ್ಲೇಯರ್ ಅಂತ ಹೇಳಕ್ಕಾಗಲ್ಲ, ಚಳ್ಳಕೆರೆ ತಾಲೂಕಿಗೆ ಐಕಾನ್ ಪ್ಲೇಯರ್. ಇಲ್ಲಿ ನಿಂತಿರೋ ಯಾರನ್ನ ಕೇಳಿದ್ರು ಅವ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಈ ಆವೃತ್ತಿಲಿ ಅವರು 8,400 ಅಂದ್ರೆ ಹೈಯೆಸ್ಟ್ ಬಿಡ್ಡಿಂಗ್ಗೆ ಈ ಟೀಮ್ಗೆ ಬಿಡ್ ಆಗಿದ್ದಾರೆ. ಅವ್ರದ್ದು ಇದು ಮೂರನೇ ಸೀಸನ್. ಎರಡು ಸೀಸನಲ್ಲೂ ಕ್ಯಾಪ್ಟನ್ ಆಗಿ ತಂಡನ ಚೆನ್ನಾಗೇ ಮುನ್ನಡೆಸಿದ್ದಾರೆ. ಇದು ಮೂರನೇ ಸೀಸನಲ್ಲೂ ಅದೇ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ಬಂದಿರತಕ್ಕಂಥ 17 ಜನದಲ್ಲಿ ನೀವು ಹುಡುಕಿದ್ರೆ ಯಾರು ಐಕಾನ್ ಇಲ್ಲ ಅಂತ ಅನ್ಸ್ಬೋದು. ಬಟ್ ಆದ್ರೆ ಅವ್ರನ್ನ ರೆಡಿ ಮಾಡ್ತಾರೆ ಅನ್ನೋದು ಒಂದು ಕಾನ್ಫಿಡೆನ್ಸ್. ಅವ್ರು ಅದನ್ನ ಪ್ರೊಸೆಸ್ ಯಾವಾಗಲೂ ಅವರು ಆ ಪ್ರೊಸೆಸಲ್ಲಿ ಇದ್ದೇ ಇರ್ತಾರೆ. ಅದಕ್ಕೆ ಅವ್ರು ಗಳಿಸಿದಂಥ ಸಕ್ಸಸ್ ಈ ಎರಡು ಸೀಸನಲ್ಲಿ ತುಂಬಾ ಕಾರಣ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
Super sir. ಹಾಗೂ ಈ ಟೀಮ್ನ ಪರಿಚಯ ಮಾಡಿಸ್ಬೋದಾ ಸರ್?
ಓಕೆ. ಅರ್ಜುನ್ ಅಂತ ಹೇಳ್ಬಿಟ್ಟು ಇದು ಚಳ್ಳಕೆರೆ ಸೂಪರ್ ಕಿಂಗ್ಸ್ಗೆ ಫಸ್ಟ್ನೇ ವರ್ಷ ಆಡ್ತಾ ಇದ್ದಾನೆ. ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಒಳ್ಳೆ ಹಿಟ್ಟರು.
Okay, super.
Sameer Basha ಅಂತ ಹೇಳ್ಬಿಟ್ಟು ಆಲ್ರೌಂಡ್ ಪ್ಲೇಯರು. ಇವರು ಕೂಡ ಇದು first season, right hand batsman, right hand bowler.
Congratulations.
Bharat ಅಂತ ಹೇಳ್ಬಿಟ್ಟು ಕಳೆದ ಸೀಸನ್ ನಾವಿಬ್ರು ಜೊತೆಗೆ ಆಡಿದ್ವಿ, ಬಟ್ ಬೇರೆ ಫ್ರಾಂಚೈಸಿ. ಈ ಸೀಸನ್ ಇಬ್ರು ಜೊತೆಗೆ ಆಡ್ತಾ ಇದೀವಿ, ಚಳ್ಳಕೆರೆ ಸೂಪರ್ ಕಿಂಗ್ಸ್ಗೆ ಆಡ್ತಾ ಇದೀವಿ. ಫಸ್ಟ್ನೇ ಸೀಸನ್ ಚಳ್ಳಕೆರೆ ಸೂಪರ್ ಕಿಂಗ್ಸ್ಗೆ ಆಡಿದ್ರು, ಮತ್ತೆ ಮೂರನೇ ಸೀಸನ್ ಬ್ಯಾಕ್ ಟು ಹೋಮ್ ನಂಗೆ ಅದೇ ಟೀಮ್ಗೆ ಬಂದಿದ್ದಾರೆ.
ಕಂಗ್ರ್ಯಾಚುಲೇಷನ್ಸ್.
ಫುರ್ಖಾನ್ ಅಂತ ಹೇಳ್ಬಿಟ್ಟು ಯುವ ಪ್ರತಿಭೆ, ಫಸ್ಟ್ನೇ ವರ್ಷ ಹಾಕಿದ್ದಾನೆ ಅಪ್ಲಿಕೇಶನ್. ಈ ವರ್ಷ ನಮ್ಮ ವಿಜಯಣ್ಣ ಅವನನ್ನ ನಂಬಿಟ್ಟು ತಗೊಂಡಿದೆ. ಅವ್ನಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಅನ್ಕೊಂತೀನಿ ಈ ಟೀಮಲ್ಲಿ.
ಕಂಗ್ರ್ಯಾಚುಲೇಷನ್ಸ್.
ನಮ್ಮ ಮಾವ ಸುಜನ್, ನಾವಿಬ್ರು ಇದೇ ಟೀಮಲ್ಲಿ ಇರೋದು ನನಗೆ ತುಂಬಾ ಖುಷಿ. Right hand batsman, right hand bowler.
ಓ ಸೂಪರ್, ಕಂಗ್ರ್ಯಾಚುಲೇಷನ್ಸ್.
ಇಂಟ್ರಡಕ್ಷನ್ ಬೇಕಾ?
ನಿಂಗರಾಜ್ ಅಂತ ಹೇಳ್ಬಿಟ್ಟು right hand batsman, right hand bowler. ಇವ್ರ ಬಗ್ಗೆ ಏನು ಹೇಳಕ್ಕೆ ಭಾಳ ಏನಿಲ್ಲ. ಅವ್ರಿರೋ ಹೈಟ್ಗೂ ಅವ್ರ ಹೊಡೆಯೋ ಹೈಟ್ಗೂ ಸಂಬಂಧನೇ ಇರಲ್ಲ.
ಸೂಪರ್.
ವಿಜಯ್ ಓನರು ನಮಗೆ ತುಂಬ ಸಪೋರ್ಟ್ ಮಾಡಿದಂಥವ್ರು, ಇಲ್ಲಿವರೆಗೂ ಮುಂದೆನೂ ಸಪೋರ್ಟ್ ಮಾಡ್ತೀವಿ ಅಂತಲೇ ಅನ್ಕೊಂಡ್ರವ್ರು. ನಾವು ಯಾವುದೇ ಟೀಮ್ಗೆ ಹೋದ್ರೂ ನಾವು ನಿಮ್ಮ ಸಪೋರ್ಟ್ ಮಾಡ್ಕೊಂಡೇ ಇರ್ತೀವಿ ಅಂತ ಹೇಳಿ ನಮ್ಮನ್ನು ತಗೊಂಡ್ರವ್ರು. ನಾನು ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್, ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
ಹರೀಶ್ ಅಣ್ಣ ಇರೋ 17 ಜನದಲ್ಲಿ ಒಂದು ಸೀನಿಯರ್ ಹ್ಯಾಂಡ್, ಅನುಭವಸ್ಥ ಕ್ರಿಕೆಟಿಗ ಹರೀಶ್ ಅಣ್ಣವರು, right hand batsman, right arm bowler.
ಹಾಂ ಹಾಂ Super, congratulations ಅಣ್ಣ.
ರಂಗ ಅಂತ ಹೇಳ್ಬಿಟ್ಟು ಯುವ ಪ್ರತಿಭೆ, ಈ ಸರಿ ಫಸ್ಟ್ ಸೀಸನ್ ನಮ್ಮ ಚಳ್ಳಕೆರೆ ಸೂಪರ್ ಕಿಂಗ್ಸ್ಗೆ ಬಂದಿದ್ದಾರೆ. Right hand batsman, right arm bowler.
Super, congratulations.
Arun ಅಂತ ಹೇಳ್ಬಿಟ್ಟು ಇದೇ ಫ್ರಾಂಚೈಸ್ ನಡೆಸಿದಂಥ ವಿಜಯಣ್ಣವ್ರ ಟೀಮ್ಗೆ ಆಡೋದು, ಫೈರ್ ಬಾಯ್ಸ್ಗೆ. ಒಳ್ಳೆ ಅದ್ಭುತ allrounder, right hand batsman, right arm bowler.
Super, congratulations ಅಣ್ಣ.
ನವೀನ್ ಅಂತ ಹೇಳ್ಬಿಟ್ಟು ನಾವು ಹೊರಗಡೆನೂ ಜೊತೆಗೆ ಆಡ್ತೀವಿ, ಇಲ್ಲಿ ಫ್ರಾಂಚೈಸಿಲೂ ಜೊತೆಗೆ ಇದೀವಿ. ಚಳ್ಳಕೆರೆ ಸೂಪರ್ ಕಿಂಗ್ಸ್ನ ಪ್ರತಿನಿಧಿಸ್ತಿದ್ದಾರೆ ಅವರು. ಈ ಟೀಮ್ನ ಮೈನ್ ಆಲ್ರೌಂಡರ್ ಆಗಿ ಇದ್ದಾರೆ. ಫಸ್ಟ್ ಸೀಸನ್ ಕೂಡ ಚಳ್ಳಕೆರೆ ಸೂಪರ್ ಕಿಂಗ್ಸ್ನ ಪ್ರತಿನಿಧಿಸಿ ಒಳ್ಳೆ ಅತ್ಯುತ್ತಮ ಪ್ರದರ್ಶನ ಕೊಟ್ಟಿದ್ರು. ಎರಡನೇ ಸೀಸನಲ್ಲಿ ತಗೊಳಕ್ ಆಗಿಲ್ಲ ಅನ್ನೋದು ಕೊರಗು ಅವ್ರಿಗಿತ್ತು. ಮೂರನೇ ಸೀಸನಲ್ಲಿ ಅವ್ರು ಮತ್ತೆ ತಗೊಂಡಿದ್ದಾರೆ, ಬೆಸ್ಟ್ ಆಲ್ರೌಂಡರ್.
ಸೂಪರ್, ಕಂಗ್ರ್ಯಾಚುಲೇಷನ್ಸ್. ಒಟ್ಟಾರೆ ಈ CPL ಹವಾ ಚಳ್ಳಕೆರೆಯಲ್ಲಿ ಹೇಗಿದೆ? ಈ ಚಳ್ಳಕೆರೆ ಸೂಪರ್ ಕಿಂಗ್ಸ್ ಹವಾನೂ ಸಹಿತವಾಗಿ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತೇ ಆಗಿರುತ್ತೆ ಚಳ್ಳಕೆರೆ ಸೂಪರ್ ಕಿಂಗ್ಸ್ ಹೇಗೆಲ್ಲ ಇದೆ ಅಂತ ಹೇಳಿ. ಹೈಯೆಸ್ಟ್ ಬಿಡ್ಡಿಂಗ್ಗೆ ಸೇಲ್ ಆಗಿರುವಂಥವ್ರು ಇದ್ದಾರೆ ನಿಮ್ಮ ಜೊತೆ. ಸೊ ಇದೆಲ್ಲದು ವಿಷಯಗಳ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ?
ಹೈಯೆಸ್ಟ್ ಬಿಡ್ಡಿಂಗ್ ಆಗಿದೆ ಅನ್ನೋದು ಹೊರಗಡೆ ನೋಡ್ಲಿಕ್ಕೆ ಆಗುತ್ತೆ, ಬಟ್ ಇಲ್ಲಿ ಟೀಮ್ನಲ್ಲಿ ಬಂದು ಆಡ್ಬೇಕಾದ್ರೆ ಅವ್ರ ಅನುಭವ ಎಷ್ಟು ಅನ್ನೋದು ನಮ್ಗೆ ಆಡ್ತಾ ಆಡ್ತಾ ಗೊತ್ತಾಗ್ತಾ ಹೋಗುತ್ತೆ.
ಹೌದು.
ಆ ಹೈಪ್ ಏನಿದೆ ಅನ್ನೋದು CPLದು ನಾವು ಹೇಳೋದು ಬೇಕಾಗಿಲ್ಲ. ಯಾಕೆ ಗೊತ್ತಾ, ಇನ್ನೊಂದು ವಾರ ಯಾವಾಗ ಆಗುತ್ತಪ್ಪ ಅಂತ ಎಲ್ರ ಮನ್ಸಲ್ಲೇ ಇದೆ.
ಹೌದು ಹೌದು
ಇಲ್ಲಿರೋ ಎಲ್ರ ಮನ್ಸಲ್ಲಿ ಇನ್ನೊಂದು ವಾರ ಯಾವಾಗ ಆಗುತ್ತಪ್ಪ ಅನ್ನೋದೇ ಇದೆ.
ಹ್ಮ್ ಹ್ಮ್
ಈ CPL organise ಮೂರನೇ ಟೈಮ್ ಮಾಡ್ತಿರೋ ಭಗತ್ ಟೀಮ್ಗೂ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಇದು ಒಂಥರ ಹಬ್ಬದ ವಾತಾವರಣನೇ ಕ್ರಿಕೆಟರ್ಸ್ಗೆ.
ಈಗ ನಿಮ್ಮ ಟೀಮ್ ತುಂಬ ಸಕ್ಸೆಸಿವ್ ರೇಟ್ ಇದೆ ಅಂತ ನಿಮ್ಮ ಅನಿಸಿಕೆಗಳೆಲ್ಲ ವ್ಯಕ್ತ ಆಯಿತು. ಇನ್ನು 9 ತಂಡಗಳ ಬಗ್ಗೆ ನೀವು ನಿಮ್ಮ ತಂಡದ ಪರವಾಗಿ ಹೇಳೋದ್ರೆ ಏನು ಹೇಳ್ತೀರಾ?
ಹೇಳೋ ಅಂಥದ್ದೇನಿಲ್ಲ, ಎಲ್ಲ ಚೆನ್ನಾಗೇ ಆಡ್ತಾ ಇದ್ದಾರೆ. ಎಲ್ಲ ಟೀಮ್ಗೂ ಆಲ್ the best ಹೇಳ್ತಾ ಇದ್ದೀನಿ. ಮತ್ತೆ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀವಿ ಅಂತ ಹೇಳ್ತೀನಿ.
ಸೂಪರ್, ಧನ್ಯವಾದ.
ಹೇಳ್ತಾನೆ ಕ್ಯಾಪ್ಟನ್ ಬಗ್ಗೆ.
ಹಾಂ, ಅದೇ ಪ್ರಶ್ನೆಗೆ ನೀವು ಉತ್ತರ ಹೇಳಿ ಅಣ್ಣ.
ಬೇರೆ ಟೀಮ್ಗಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋಷ್ಟು ಟೈಮ್ ನಮಗಿಲ್ಲ. ನಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಟೈಮ್ ಇಲ್ಲ, ಇನ್ನೆಲ್ಲಿ ನಾವು ಅವ್ರ ಬಗ್ಗೆ ಸ್ಟ್ರಾಟಜೀಸ್ನೆಲ್ಲ ಪ್ಲಾನ್ ಮಾಡ್ತೋಣ. ನಮ್ದು ಏನಿದೆಯೋ ನಾವು ಅದನ್ನ ಆಡಬೇಕು, ನಮ್ಮ 100% ಎಫೆಕ್ಟ್ ಏನಿದೆಯೋ ಅದನ್ನ ಹಾಕಬೇಕು. ಪ್ರಯತ್ನ ನಮ್ಮದು, ಪ್ರತಿಫಲ ದೇವ್ರದ್ದು, ಅದನ್ನ ನಾವು ಮಾಡ್ತಾ ಇದೀವಿ ಅಷ್ಟೇ.
ಓಕೆ ಸರ್, ಸೊ ಒಟ್ಟಾರೆ ನಿಮ್ಮ ಪ್ರಿಪ್ರೇಷನ್ನು ಯಾವ ಥರ ಇದೆ? ಈ ನಿಮ್ಮ ಪ್ರಿಪ್ರೇಷನ್ ಬಗ್ಗೆ ಒಂದಷ್ಟು ಹಿಂಟ್ಸ್ ಕೊಡೋದಾದ್ರೆ ಬೇರೆ ಟೀಮ್ಗಳಿಗೆ ಏನು ಕೊಡ್ತೀರಾ?
ಕಳೆದ 2 ಬಾರಿ ಪ್ರಿಪ್ರೇಷನ್ಸ್ಗೆ ತುಂಬ ಟೈಮ್ ಇತ್ತು, ಈ ಬಾರಿ ತುಂಬ ಕಡಿಮೆ ಟೈಮ್ ಇರೋದ್ರಿಂದ, but well planned and well organised ಆಗಿರೋದ್ರಿಂದ ಅವರಿಬ್ಬರು ನಮ್ಮ ಹತ್ರನೇ ಇದ್ದಾರೆ, ಮುರಳಿ ಮತ್ತು ವಿಜಯ್. ಹಾಗಾಗಿ ಅವ್ರಿಗೆ ಎಷ್ಟೇ ಟೈಮ್ ಇದ್ರು ಅದರಲ್ಲಿ ಆ ಪ್ರಿಪ್ರೇಷನ್ಸ್ನ ಮಾಡ್ತಾರೆ ಅಂತಲೇ ನಂಬ್ಕೊಂಡು ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು ಹೋದ್ರೆ ಸಾಕು ಅನ್ನೋಂಗೆ ಇದೀವಿ. ಅಷ್ಟನ್ನು ಮಾತ್ರ ನಾವು ಮಾಡ್ತಾ ಇದೀವಿ. ಬೇರೆಯವ್ರದ್ದು ಯಾರ್ದು ಯೋಚನೆ ಮಾಡಬೇಡ್ರಿ ಅನ್ನೋದು ಅವ್ರ ಮಾತು ಆಗಿದೆ. ಹಂಗಾಗಿ ಅದು ನಮ್ಮ ತಲೆಯಲ್ಲೂ ಇಲ್ಲ. ನಾವು
ಒಂದು ದಿನಕ್ಕೆ ಎಷ್ಟು ಗಂಟೆಗಳು ಪ್ರಯತ್ನ ನಿಮ್ದಿದೆ ಸರ್ ಇದ್ರ ಬಗ್ಗೆ?
ಮಾರ್ನಿಂಗ್ 6ಗೆ ಸ್ಟಾರ್ಟ್ ಅಂದರೆ 6ಗೆ ಎಲ್ಲರೂ ಬಂದು ಸ್ಟಾರ್ಟ್ ಮಾಡ್ತಾ ಇದೀವಿ. ಅಪ್ ಟು 9ವರೆಗೂ ಮಾಡ್ತಾ ಇದ್ದಾರೆ. ಯಾರು ಡ್ಯೂಟಿ ಅವರ್ಸ್ ಇದ್ದವ್ರಿಗೆ ಅವ್ರಿಗೂ ಮಾರ್ಜಿನ್ ಕೊಟ್ಬಿಟ್ಟು ಕಳಿಸ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ತುಂಬಾ ಸಪೋರ್ಟಿವ್, ತುಂಬಾ ಸಪೋರ್ಟಿವ್.
ಕೋಆರ್ಡಿನೇಟಿವ್ ತುಂಬ ಚೆನ್ನಾಗಿದೆ, ಕೋಆರ್ಡಿನೇಷನ್. ಓಕೆ, ಒಟ್ಟಾರೆ ನಿಮ್ಮ ಕೊನೆಯ ಮಾತುಗಳು ಸರ್?
ಈ ತಂಡದ ಬಗ್ಗೆನಾ?
ಹಾ, ಈ ತಂಡದ ಬಗ್ಗೆ.
ನಾನು ಮುಂಚೆನೂ ಹೇಳಿದೆ, ಈಗೂ ಹೇಳ್ತೀನಿ. IPL ಅಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಬಗ್ಗೆ ಹೆಂಗೆ ಹೇಳ್ತಾರೋ ಹಂಗೆ ಚಳ್ಳಕೆರೆಯಲ್ಲಿ CSK ಬಗ್ಗೆ ಹಂಗೆ ಹೇಳ್ತಾರೆ. ಯಾಕೆಂದ್ರೆ ಅವರು ಅದನ್ನ ಕಟ್ಟಿ ಬೆಳೆಸಿದಾರೆ ಇಲ್ಲಿವರೆಗೂ. ಅದನ್ನ ಉಳಿಸ್ಕೊಂಡು ಹೋಗಿರೋದು ಮಾತ್ರ ನಮ್ಮ ಕೆಲಸ ಅಷ್ಟೇ. ಇನ್ನೇನು ಎತ್ತರಕ್ಕೂ ಹೋಗೋದು ಬೇಕಾಗಿಲ್ಲ, ಇನ್ನೇನು ಅಂತ ಸಾಧನೆ ಮಾಡೋದು ಬೇಕಿಲ್ಲ. ಇದಕ್ಕೆ ಇವ್ರು ಈ ಕಟ್ಟಿರೋದನ್ನ ಉಳಿಸ್ಕೊಂಡು ಹೋಗ್ಬೇಕಷ್ಟೇ. ಅಷ್ಟೊಂದು ಮಾಡಿದ್ರೆ ಸಾಕಷ್ಟೇ ನಾವು 17 ಜನ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈ ಟೀಮ್ ಬಗ್ಗೆ ನಿಮ್ಮ ಮಾತುಗಳೇನಿದೆ ಸರ್?
ಸರ್, ಈಗ 2 ವರ್ಷದಿಂದನೂ ನಾವು ಟೀಮ್ ಬಗ್ಗೆ ಇವ್ರ ಬಗ್ಗೆ ಹೇಳಲ್ಲ, ಪ್ಲೇಯರ್ಗಳು ಆಡೇ ಆಡ್ತಾರೆ. ನಮ್ದೇನು ಅಂದರೆ ಎಫೆಕ್ಟ್ ಅಂದರೆ ಅವ್ರಿಗೆ ಆಡಿಸ್ತೀವಿ. ಅವ್ರು ಯಾರ್ಯಾರು ಯಾವ ಪ್ಲೇಸಾಗಿ ಆಡ್ತಾರೆ, ಯಾವ ಟೈಮ್ ಯಾರು ಯೂಸ್ ಆಗ್ತಾರೆ, ಅವ್ರು ನೋಡ್ಕೊಂಡು ಆಡಿಸ್ತೀವಿ ಅಷ್ಟೇ ಸರ್.
ಸರ್, ನಿಮ್ಮ ಟೀಮಲ್ಲಿ ಬೌಲಿಂಗ್ ಯಾರು ಸ್ಟ್ರಾಂಗ್ ಇದ್ದಾರೆ ಮತ್ತು ಬ್ಯಾಟಿಂಗ್ ಯಾರು ಸ್ಟ್ರಾಂಗ್ ಇದ್ದಾರೆ? ಎರಡರಲ್ಲೂ ಯಾರು ಸ್ಟ್ರಾಂಗ್ ಇದ್ದಾರೆ ಸರ್?
ಸರ್, ಎರಡರಲ್ಲೂ ಅಂದ್ರೆ ಈಗ ಐಕಾನ್ ಪ್ಲೇಯರ್ ಅಂತ ತಗೊಂಡಿರ್ತೀವಿ ಅಂದಮೇಲೆ ಅವ್ನು ಎಲ್ಲದರಲ್ಲೂ ಕರೆಕ್ಟಾಗಿ ಇರ್ತಾನಂತಾನೆ ಅವ್ನು ತಗೊಂಡಿರೋದು. ಅವ್ನು ಬಿಟ್ಮೇಲೆ ಇನ್ನೂ ಹುಡುಗರಲ್ಲಿ ಇದ್ದಾರೆ, ಸೀನಿಯರ್ ಪ್ಲೇಯರ್ಗಳೆಲ್ಲ ಇದ್ದಾರೆ, ಚೆನ್ನಾಗಿ ಆಡ್ತಾರೆ ಅಂತ ಒಂದು ನಂಬಿಕೆ ಇದೆ ಸರ್.
ಓಕೆ ಸರ್, ತುಂಬ thanks sir, all the best.
Okay sir.
Jai.
ಬಂತಪ್ಪ ಇವಾಗ.